ನಮಸ್ಕಾರ, welcome to T V Kannada. ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದಲ್ಲಿ ಇದ್ದ ಮೋದಿ ಸರ್ಕಾರಕ್ಕೆ ಈ ಬಾರಿ ಮಧ್ಯಮ ಹಾಗೂ ರೈತ ಸಮುದಾಯದ ಮತದಾರರು ಕೇಸರಿ ಪಕ್ಷದ ಮೇಲೆ ಮುನಿಸಿಕೊಂಡಿದ್ದು ಮೋದಿ ಸರ್ಕಾರಕ್ಕೆ ಇದೀಗ ಸ್ಪಷ್ಟವಾಗಿ ಗೊತ್ತಾಗಿದೆ. ಏಕೆಂದರೆ ಇದಕ್ಕೆ ಕಾರಣ ತಮ್ಮ ಆಡಳಿತದಲ್ಲಿ ತಂದ ರೈತ ವಿರೋಧಿ ಕಾಯ್ದೆಗಳು ಅಂತ ರಾಜಕೀಯ ವಲಯದಲ್ಲಿ ಕೇಳಿಬರುತ್ತಿದೆ. ಹೀಗಾಗಿ ಅವರ ನಂಬಿಕೆಯನ್ನ ಮರಳಿ ಪಡೆಯಲು ಇದೀಗ ಮೋದಿ ಸರ್ಕಾರದ ಈ ಬಜೆಟ್ನಲ್ಲಿ ಈ ಬಾರಿ ಅನ್ನದಾತರಿಗೆ ಭಾರಿ ಬಂಪರ್ ಕೊಡುಗೆಗಳನ್ನು ನೀಡಲು ಮುಂದಾಗಿದೆ ಅಂತ ಮಾತುಗಳು ಇದೀಗ ಕೇಳಿಬರುತ್ತಿವೆ. ಹೀಗಾಗಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಜುಲೈ ಇಪ್ಪತ್ತ್ ಮೂರರಂದು ಬಜೆಟ್ ಮಂಡಿಸಲಿದ್ದಾರೆ. ಈ ಬಾರಿಯ ಬಜೆಟ್ನಲ್ಲಿ ಹಣಕಾಸು ಸಚಿವರು ರೈತರಿಗಾಗಿ ಹಲವು ದೊಡ್ಡ ಘೋಷಣೆಗಳನ್ನು ಮಾಡಲಿದ್ದಾರೆ ಎಂದು ನಿರೀಕ್ಷಿಸಲಾಗಿದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಮತ್ತು ಪಿಎಂ ಕುಸುಮ್ ಯೋಜನೆಗೆ ಸಂಬಂಧಿಸಿದಂತೆ ಸರ್ಕಾರವು ಪ್ರಮುಖ ನಿಬಂಧನೆಗಳನ್ನ ಮಾಡಬಹುದು ಅಂತ ಅನ್ನದಾತರು ನಿರೀಕ್ಷಿಸಿದ್ದಾರೆ ಅಂತ ಹೇಳಲಾಗುತ್ತಿದೆ. ಇನ್ನು ಎಂಎಸ್ಪಿಯ ಕಾನೂನು ಖಾತರಿಗಾಗಿ ರೈತ ಸಂಘಟನೆಗಳ ನಿರಂತರ ಬೇಡಿಕೆಗೆ ಮತ್ತು ಪಂಜಾಬ್ನ ರೈತ ಸಂಘಟನೆಗಳ ಘೋಷಣೆಯ ನಂತರ ಹೆಚ್ಚಿನ ಬೆಳೆಗಳನ್ನ ಬೆಂಬಲ ಬೆಲೆಯಲ್ಲಿ ಖರೀದಿಸಲು ಬಜೆಟ್ನಲ್ಲಿ ಹೆಚ್ಚಿನ ಮೊತ್ತವನ್ನ ನಿಗದಿಪಡಿಸಬಹುದು ಅಂತ ಹೇಳಲಾಗುತ್ತಿದೆ. ಯಾಕೆಂದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎಗೆ ಗ್ರಾಮೀಣ ಪ್ರದೇಶದಲ್ಲಿ ನಿರೀಕ್ಷಿತ ಬೆಂಬಲ ಸಿಗಲಿಲ್ಲ. ಹರಿಯಾಣ ಮತ್ತು ರಾಜಸ್ಥಾನದಲ್ಲಿ ಬಿಜೆಪಿ ಭಾರಿ ಹಿನ್ನಡೆ ಅನುಭವಿಸಿತ್ತು. ಈ ಹಿನ್ನೆಲೆಯಲ್ಲಿ ವಿತ್ತ ಸಚಿವರು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಯೋಜನೆಗಳಿಗೆ ಬಜೆಟ್ನಲ್ಲಿ ಬಜೆಟ್ ಹಂಚಿಕೆಯನ್ನ ಹೆಚ್ಚಿಸಬಹುದು ಎಂದು ಈಗ ನಿರೀಕ್ಷಿಸಲಾಗಿದೆಯಂತೆ. ಹೌದು, ಮೋದಿ ಸರ್ಕಾರದ ಈ ಮಹತ್ವಾಕಾಂಕ್ಷೆಯ ಯೋಜನೆಯು ರೈತರಲ್ಲಿ ಪ್ರಭಾವ ಬೀರಲು ಬಿಜೆಪಿಗೆ ಸಾಕಷ್ಟು ಸಹಾಯ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತವನ್ನ ಒಮ್ಮೆಯೂ ಕೂಡ ಹೆಚ್ಚಿಸಲಾಗಿಲ್ಲ. ಪ್ರಸ್ತುತ ರೈತರಿಗೆ ವರ್ಷದಲ್ಲಿ ಆರು ಸಾವಿರ ರೂಪಾಯಿ ಸಿಗುತ್ತಿದೆ. ಬಜೆಟ್ನಲ್ಲಿ ಸರ್ಕಾರ ಇದನ್ನ ವಾರ್ಷಿಕವಾಗಿ ಎಂಟು ಸಾವಿರ ರೂಪಾಯಿಗಳಿಗೆ ಹೆಚ್ಚಿಸಬಹುದು. ಅದರಂತೆ ಪ್ರಸ್ತುತ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಡಿಯಲ್ಲಿ ಮೂರು ಲಕ್ಷದವರೆಗಿನ ಕೃಷಿ ಸಾಲವು ಏಳರಷ್ಟು ಬಡ್ಡಿ ದರದಲ್ಲಿ ಲಭ್ಯವಿದೆ. ಇದರಲ್ಲಿ ಮೂರರಷ್ಟು ಸಬ್ಸಿಡಿ ಸೇರಿದೆ. ಅಂದ್ರೆ ಶೇಕಡ ನಾಲ್ಕರ ಬಡ್ಡಿ ದರದಲ್ಲಿ ರೈತರಿಗೆ ಈ ಸಾಲ ಸಿಗುತ್ತಿದೆ. ಹಣದುಬ್ಬರ ಮತ್ತು ಕೃಷಿ ವೆಚ್ಚಗಳ ಹೆಚ್ಚಳದ ದೃಷ್ಟಿಯಿಂದ ಸರ್ಕಾರವು ಸಾಲದ ಮಿತಿಯನ್ನ ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಹೆಚ್ಚಿಸಬಹುದು. ಇನ್ನು ಪ್ರಧಾನಮಂತ್ರಿ ಕಿಸಾನ್ ಎನರ್ಜಿ ಸೆಕ್ಯೂರಿಟಿ ಮತ್ತು ಪಿಎಂ ಕುಸುಮ್ ಯೋಜನೆಯ ಅಡಿ ಪಿಎಂ ಕುಸುಮ್ ಯೋಜನೆಯು ರೈತರಿಗೆ ಎಪ್ಪತ್ತೈದು ಪ್ರತಿಶತ ಸಬ್ಸಿಡಿಯಲ್ಲಿ ಸೌರ ಪಂಪ್ಗಳನ್ನು ಒದಗಿಸುತ್ತಿದೆ. ಪ್ರಧಾನಮಂತ್ರಿ ಕುಸುಮ್ ಯೋಜನೆಯು ಸಣ್ಣ ರೈತರಿಗೆ ವರದಾನವಾಗಿದೆ. ಈಗ ಅವರು ತಮ್ಮ ಬೆಳೆಗಳನ್ನ ಬೆಳೆಸಲು ದುಬಾರಿ ಡೀಸೆಲ್ ಸುಡಬೇಕಾಗಿಲ್ಲ. ಪಿಎಂ ಕುಸುಮ್ ಯೋಜನೆಯ ಅಡಿ ಅಳವಡಿಸಲಾಗಿರುವ ಸೋಲಾರ್ ಸಿಸ್ಟಮ್ ಅನ್ನ ಕೃಷಿಯ ಹೊರತಾಗಿ ಗೃಹ ಬಳಕೆಗೆ ಬಳಸಬಹುದು ಎಂದು ಸರ್ಕಾರವು ಅನುಮತಿಸಬಹುದು. ಅಲ್ಲದೆ ಈ ಯೋಜನೆಯ ಅಡಿಯಲ್ಲಿ ಸಬ್ಸಿಡಿ ಮೊತ್ತದ ಹೆಚ್ಚಳವನ್ನು ಸಹ ನಿರೀಕ್ಷಿಸಬಹುದಾಗಿದೆ. ಹಾಗೆ ಕೃಷಿ ಉಪಕರಣಗಳ ಮೇಲೆ ವಿಧಿಸಿರುವ ಜಿಎಸ್ಟಿಯನ್ನ ರೈತ ಸಂಘಟನೆಗಳು ವಿರೋಧಿಸುತ್ತವೆ. ಸರ್ಕಾರವು ಕೃಷಿ ಉಪಕರಣಗಳ ಮೇಲಿನ ಜಿಎಸ್ಟಿಯನ್ನ ತೆಗೆದು ಹಾಕಬೇಕು ಅಥವಾ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಪ್ರಯೋಜನವನ್ನ ಒದಗಿಸಬೇಕು ಎಂಬುದು ಅವರ ಬೇಡಿಕೆಯಾಗಿದೆ. ಬಜೆಟ್ನಲ್ಲಿ ಕೃಷಿ ಉಪಕರಣಗಳ ಮೇಲಿನ ಜಿಎಸ್ಟಿ ದರಗಳನ್ನು ಕಡಿಮೆ ಮಾಡಲು ಅಥವಾ ಹೆಚ್ಚಿನ ಸಬ್ಸಿಡಿ ನೀಡಲು ಸರ್ಕಾರವು ನಿರ್ಧರಿಸಬಹುದು. ಸರ್ಕಾರವು ಕೃಷಿಯಲ್ಲಿ ಗಂಭೀರವಾಗಿ ಕೆಲಸ ಮಾಡುತ್ತಿದೆ ಎಂಬ ಸಕಾರಾತ್ಮಕ ಸಂದೇಶವನ್ನ ದೇಶಾದ್ಯಂತ ರೈತರಲ್ಲಿ ರವಾನಿಸಲಾಗುವುದು ಅಂತ ಬಿಜೆಪಿಯ ವಲಯದಲ್ಲಿ ಕೇಳಿಬರುತ್ತಿದೆ. ಸದ್ಯ ಇದಕ್ಕೆಲ್ಲ ದೇಶದ ರೈತರು ಇನ್ನೂ ಎರಡು ದಿನ ಕಾಯಲೇಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.